ನೋಡಿ, ಅವರ ಆ ಪಕ್ಷದ ಆಂತರಿಕ ವಿಷಯ, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋದು ಆ ಪಕ್ಷಕ್ಕೆ ಬಿಟ್ಟಿದ್ದು, ಅವ್ರ ಶಾಸಕರಿಗೆ ಬಿಟ್ಟಿದ್ದು. ಆದರೆ ಇವತ್ತು ಶಾಸಕರು ಖರೀದಿ ಮಾಡುವಂಥ ಏನು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಯಾವ ರೀತಿ ಹಿಂದೆ ಕರ್ನಾಟಕದಲ್ಲಿ ಇಂಥ ಘಟನೆಗಳು ಆಗ್ತಿದ್ದು, ಈಗ ಅದೇ ಪರಿ ಪರಿವರ್ತನೆ ಆಗ್ಲಾಕತ್ತದ, ಪುನರಾವರ್ತನೆ ಇವತ್ತೇನಾಗ್ಲಾಕತ್ತೆ ಒಳ್ಳೆಯದಲ್ಲ. ರಾಜ್ಯದಲ್ಲಿ ಭೀಕರವಾದಂತಹ ಅನೇಕ ಸಮಸ್ಯೆಗಳಿವೆ ಮತ್ತು ಕಾನೂನು ಸುವ್ಯವಸ್ಥೆ ಇಲ್ಲ. ಬೆಂಗಳೂರಿನಲ್ಲಿ ಹಗಲು ದರೋಡೆ ಆಗ್ತದೆ. ಈ ರೀತಿ ಸ್ಥಿತಿಯೊಳಗೆ ಇವತ್ತು ಪರಿ ನಮ್ಮ ಬೀದರ್ ಭಾಗದಲ್ಲಿ ಸಾಕಷ್ಟು ಮಳೆಯ ಹಾನಿಯಾಗಿ ಯಾವುದೇ ಪರಿಹಾರ ಇಲ್ಲ. ಎಲ್ಲೂ ಸಹ ಭ್ರಷ್ಟಾಚಾರ ಅಂತೂ ಈಗ ವ್ಯಾಪಕವಾಗಿ ಇವತ್ತು ನಡೀತಿರುವಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಯಾರು ಯಾವ ಜಾತಿಯವರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಮಹತ್ವ ಅಲ್ಲ. ಯಾರೇ ಇದ್ದರೂ ಕಾನೂನು ವ್ಯವಸ್ಥೆ ಈ ರಾಜ್ಯದಲ್ಲಿ ತರುವಂಥ ಚಿಂತನೆ ಮಾಡಬೇಕು ಹೊರತು ಅವರಾಗಬೇಕು ಇವರಾಗಬೇಕು ಅನ್ನೋಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ ರಾಜ್ಯದಲ್ಲಿ ನಡೀತಾ ಇಲ್ಲ.
ಐವತ್ತು ಮಂದಿ ಶಾಸಕರನ್ನ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಕರ್ಕೊಂಬಂದ್ರೆ ಅದನ್ನ ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಅಂತೇಳಿ ರಮೇಶ್ ಜಾರಕಿಹೊಳಿ ಹೇಳಿದ್ರು.
ಹೌದು, ನಾವು ಒಪ್ಪೋದಿಲ್ಲ. ನಾವು ಒಪ್ಪೋದಿಲ್ಲ ಅನ್ನೋದಕ್ಕೆ ನಮ್ಮನ್ನು ಹೊರಗೆ ಹಾಕ್ಯಾರ ಎಲ್ಲ. ಈ ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಒಪ್ಪಂದ ಮಾಡ್ಕೊಂಡಾರ. ಅದಕ್ಕೆ ಮೊನ್ನೆ ಅಮಿತ್ ಶಾ ಭೇಟಿಯಾಗಿ ಡಿ ಕೆ ಶಿವಕುಮಾರ್ ಬಂದ್ರೆ ಬೆಂಬಲ ಬೇಕು ಅಂತ ಹೇಳ್ಯಾರ. ಆದ್ರೆ ಪ್ರಹ್ಲಾದ್ ಜೋಶಿಯರ ಹೇಳಿಕೆ ನೋಡಿದ್ರೆ ನಾವು ಡಿ ಕೆ ಶಿವಕುಮಾರ್ನ ನೇತೃತ್ವದಲ್ಲಿ ಸರ್ಕಾರದಲ್ಲಿ ಬಿ ಜೆ ಪಿ ಭಾಗ ಆಗುವುದಿಲ್ಲ ಅನ್ನೋಂಥ ಸ್ಪಷ್ಟ ಸಂದೇಶ ಈಗ ಹೈಕಮಾಂಡ್ ಕೊಟ್ಟಿದೆ. ಆದರೂ ವಿಜಯೇಂದ್ರ ಹಠಕ್ಕೆ ಬಿದ್ದು ಏನಾದರೂ ಮಾಡಿ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ವಿಜಯೇಂದ್ರ ಉಪಮುಖ್ಯಮಂತ್ರಿ, ಕರ್ನಾಟಕವನ್ನು ಸಂಪೂರ್ಣವಾಗಿ ತಿಂದು ಹಾಕಿಬಿಡ್ತಾರೆ ಅಷ್ಟೇ. ಮತ್ತೇನು ಬದಲಾವಣೆ ಆಗೋದಿಲ್ಲ, ಒಳ್ಳೆಯ ಸರ್ಕಾರ ಕೊಡೋದಾಗೋದಿಲ್ಲ. ಅದಕ್ಕೆ ಬಹುತೇಕ ಬಿ ಜೆ ಪಿ ಶಾಸಕರು ಯಾರೂ ಇದಕ್ಕೆ ಒಪ್ಪಿಗೆ ಇಲ್ಲ. ಹೋರಾಟ ನಿರಂತರ ಇದೆ. ನಾವು ಈಗಾಗಲೇ ಗುರುಗಳದ್ದು ಎಲ್ಲ ನೀವು ಈ ಹುನಗುಂದ ತಾಲೂಕಿನ ಕೂಡಲ ಸಂಗಮದಾಗ ಏನು ನಡೀತಾ ಇದೆ ಅನ್ನೋದು ನೀವೆಲ್ಲ ನೋಡ್ಲಕತ್ತೀರಿ. ಆದರೂ ಸಹಿತ ಇವತ್ತು ಗುರುಗಳಿಗೆ ಪ್ರತ್ಯೇಕವಾದಂಥ ಒಂದು ಮಠ ಕಟ್ಕೊಳ್ಳೋಂಥ ಒಂದು ಅಸ್ತಿತ್ವವನ್ನು ಅಲ್ಲಿ ಇಟ್ಕೊಂಡು ಧಾರವಾಡ ಬೆಳಗಾವಿ ಮಧ್ಯದಲ್ಲಿ ಒಂದು ದೊಡ್ಡ ನಮ್ಮ ಮಕ್ಕಳಿಗೆ, ನಮ್ಮ ಎಲ್ಲ ಸಮುದಾಯ ಮಕ್ಕಳಿಗೆ ಅನುಕೂಲ ಆಗುವಂಥದ್ದು ಚಿಂತನೆ ಮಾಡಕತ್ತೀವಿ. ಇವತ್ತು ಗುರುಗಳು ಇಡೀ ಹುನಗುಂದ ತಾಲೂಕಿನಲ್ಲಿ ಅಡ್ಡಾಡಿ ಭಕ್ತರ ಕಡೆಯಿಂದ ಇವತ್ತು ಹಣ ಸಂಗ್ರಹ ಮಾಡಿ ಇಲ್ಲೊಂದು ಕೂಡಲ ಸಂಗಮದ ಏನೋ ಒಂದು ಪೀಠ ಇದೆ. ಅದನ್ನು ಪೀಠ ಯಾವುದೇ ಒಂದು ಸ್ಥಾವರ ಆಸ್ತಿಗಲ್ಲ, ಅದೊಂದು ಅಸ್ತಿತ್ವ ಇರುವಂಥ ಪ್ರಶ್ನೆ ಇರೋದ್ರಿಂದ ಇಲ್ಲೊಂದು ಅವರು ಇಲ್ಲಿ ಭಕ್ತರೇ ಇವತ್ತು ಹಣ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಏನು ನಾವು ಹುಬ್ಬ ಧಾರವಾಡ ಮತ್ತು ಬೆಳಗಾವಿ ನಡ್ಬರ್ಕ ಏನು ಮಾಡ್ಲಕತ್ತೀವಲ್ಲ, ಅಲ್ಲಿ ಎಲ್ಲರೂ ಇಡೀ ರಾಜ್ಯದ ಎಲ್ಲರೂ ಮತ್ತು ನಾವೆಲ್ಲರೂ ಕೂಡಿ ಅಲ್ಲಿ ಏನು ಮಾಡೀವಿ ಅಂದರೆ ಒಂದು ಸಾವಿರ ಮಕ್ಕಳ ಒಂದು ಏನು ಈಗ ಇದಕ್ಕೆ ಬರ್ತಾರಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಧಾರವಾಡಕ್ಕೆ ಬೆಳಗಾವಿಗೆ ಒಂದು ಸಾವಿರ ಮಕ್ಕಳದೊಂದು ಹಾಸ್ಟೆಲ್ ಮಾಡಬೇಕು, ಅವರಿಗೆ ಪ್ರಸಾದ ವ್ಯವಸ್ಥೆ ಮಾಡಬೇಕು. ಅದರಲ್ಲಿ ಶೇಕಡ ಐವತ್ತರಷ್ಟು ಪಂಚಮಸಾಲಿಗಳು, ಇನ್ನೂ ಶೇಕಡ ಐವತ್ತರಷ್ಟು ಎಲ್ಲ ಸಮುದಾಯದ ಹಿಂದೂ ಸಮಾಜದ ಯಾವುದೇ ಬಡವರಿದ್ದರೂ ಆ ಮಕ್ಕಳಿಗೆ ಒಂದು ಯಾವ ರೀತಿ ನಮ್ಮ ಕೊಪ್ಪಳದ ಗವಿಸಿದ್ಧ ಮಹಾ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ, ತುಮಕೂರು ಸಿದ್ಧಗಂಗಾ ಮಠ ಮಹಾಸ್ವಾಮಿಗಳೇನು ಅಭೂತಪೂರ್ವ. ಇವತ್ತಂತೂ ಕೊಪ್ಪಳದ ಗವಿಸಿದ್ಧ ಮಹಾಸ್ವಾಮಿಗಳು ಅದ್ಭುತವಾದಂಥ ಸೇವೆ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ. ಅವರು ಸುಮಾರು ಐದು ವರ್ಷ ಐದು ಸಾವಿರ ಮಕ್ಕಳಿಗೆ ಮತ್ತು ಮ ನಮ್ಮ ಹೆಣ್ಮಕ್ಕಳಿಗೆ ಪ್ರತ್ಯೇಕವಾದಂಥ ಪಿ ಯು ಕಾಲೇಜು, ಈ ರೀತಿ ಒಂದು ಕ್ರಾಂತಿಕಾರಿಯಾದಂಥ ಕೆಲಸ ಇವತ್ತು ಏನು ಸ್ವಾಮೀಜಿಯವ್ರು ಮಾಡ್ತಾ ಇದ್ದಾರೆ. ಅದೇ ಮಾದರಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ನಾವು ಈ ಒಂದು ಗುರುಗಳ ನೇತೃತ್ವದಲ್ಲಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ದೀವಿ. ಮೊನ್ನೆ ನಾವು ಹುಬ್ಬಳ್ಳಿಯಲ್ಲಿ ಸೇರಿದ್ದೀವಿ, ಸೇರಿ ನಿರ್ಣಯ ಮಾಡಿದ್ದೀವಿ. ಕೂಡಲ ಸಂಗಮದಲ್ಲಿ ಒಂದು ಮಠ ಇರ್ತದೆ, ಧಾರವಾಡ ಬೆಳಗಾವಿ ನಡ್ಬರ್ಕು ಒಂದು ಶಿಕ್ಷಣ ಮತ್ತು ದಾಸೋಹದ ಒಂದು ಮಠ ಮಾಡ್ಬೇಕಂತ ಮಾಡಿದ್ದೀವಿ. ಇದು ಯಾವುದೇ ವ್ಯಕ್ತಿಯ ಭಯಕ್ಕೆ, ಯಾವುದೇ ವ್ಯಕ್ತಿಯ ಒಂದು ಗುಂಡಾಗಿರಿಗೆ ಅಂಜೋ ಪ್ರಶ್ನೆ ನಮ್ಮದಿಲ್ಲ. ಯಾರಿಗೂ ನಾವು ಗುಂಡಾಗಿರಿ ಮಾಡೋದಿಲ್ಲ, ಯಾರ ಕಡೆಯಿಂದ ಗುಂಡಾಗಿರಿಯನ್ನು ನಾವು ಸಹಿಸೋದಿಲ್ಲ. ನಮಗೆ ಮಾಡ್ಲಿಕ್ಕೆ ಬಂದರೆ ಬಿಡೋದಿಲ್ಲ, ನಾವು ಯಾರ ಮ್ಯಾಗೂ ಗುಂಡಾಗಿರಿ ಮಾಡ್ಲಿಕ್ಕೆ ಹೋಗೋದಿಲ್ಲ.
ತಾವು ಹೊಸ ಪಕ್ಷ ಕಟ್ಟಿದ್ರು ಸರ್, ಶುಭವಾಗಲಿ ಅಂತ ಹೇಳಿದಾರೆ ಸರ್ ವಿಜಯೇಂದ್ರ ಅವರು.
ಯಾರ್ರೀ? ಹ್ಞೂ ಅವ ಆದಷ್ಟು ಬೇಗನೆ ಪಕ್ಷದ ಹುದ್ದೆಯಿಂದ ತೆಳಗಿಳಿದ್ರೆ ಶುಭ ಆಗ್ತದೆ ಬಿ ಜೆ ಪಿಗೆ ಅಂತ ನನಗನ್ನಿಸ್ತದೆ.
ಸರ್, ರಾಜ್ಯ ರಾಜಕಾರಣದಲ್ಲಿ ಸರ್ ತಮ್ಮ ತಿಳಿದಂಗೆ ಮುಂದೆ ಈ ಕ್ರಾಂತಿ ಕ್ರಾಂತಿ ಅಂದ್ರು ಸರ್, ನವೆಂಬರ್ ಮುಗಿತಾ ಬಂತು, ಈ ಕ್ರಾಂತಿ ಆಗುತ್ತೋ ಅದು ಕ್ರಾಂತಿ ಮಾತಲ್ಲೇ ಉಳಿತೈತೆ.
ನೋಡ್ರಿ, ಈಗ ಕ್ರಾಂತಿ ಕ್ರಾಂತಿ ಅಂದವ್ರು ಯಾರು? ಕಾಂಗ್ರೆಸ್ನವ್ರೆ, ಬಿ ಜೆ ಪಿಯವ್ರು ಏನಂದಿಲ್ಲ, ಯಾರು ಅಂದಿಲ್ಲ. ಅವರಲ್ಲೇ ರಾಜಣ್ಣವರು ಮೇಲಿಂದ ಮೇಲೆ ಹೇಳ್ತಿದ್ರು ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಆಗ್ತದಂತೆ. ಈಗ ನಡೆದೈತಲ್ರಿ, ಕ್ರಾಂತಿನೇ ನಡೆದೈತೆ. ಈಗ ಸಿದ್ದರಾಮಯ್ಯನವರು, ನಮ್ಮ ಡಿ ಕೆ ಶಿವಕುಮಾರ್ ಇವರೆಲ್ಲ ಇದು ನಡೆದಿದ್ದು, ಇದು ಒಂದು ರೀತಿ ಕ್ರಾಂತಿ ಅಲ್ಲ, ಇದು ಇದು ಅವ್ರ ಪಕ್ಷದಲ್ಲಿ ದಂಗೆ ಎದ್ದಿದೆ. ಕ್ರಾಂತಿ ಅಂದ್ರೇನು? ಸಮಾಜದಲ್ಲಿ ಪರಿವರ್ತನೆ. ಬಸವಣ್ಣವ್ರು ಮಾಡಿದ್ರು ಅದು ಕ್ರಾಂತಿ, ಡಿ ಕೆ ಶಿವಕುಮಾರ್ ಮಾಡಿದ್ದು ಕ್ರಾಂತಿ ಅಲ್ಲ, ಅದು ವಾಂತಿ.